R T O ಪ್ರದೇಶ ಸಾರಿಗೆ ಅಧಿಕಾರಿಗಳು ಕೋಲಾರ ಮಾತಾಡ್ತಾ ಇರೋದು. ಇದಕ್ಕೂ ಮುಂಚೆ ನಮಗೆ ಸುಮಾರು ದೂರುಗಳು ವಾಹನಗಳ ಬಗ್ಗೆ, ಎಫ್ ಸಿಗಳ ಬಗ್ಗೆ ಆಗಲಿ, ಇನ್ಶೂರೆನ್ಸು ಮತ್ತು ಸ್ಕೂಲ್ ವಾಹನಗಳು, ಅದಕ್ಕೆ ಪರ್ಮಿಟ್ಟು ಮತ್ತು ಟ್ಯಾಕ್ಸ್ ಉಲ್ಲಂಘನೆ ಮಾಡಿ ರಸ್ತೆಗಳಲ್ಲಿ ಗಾಡಿಗಳು ಓಡಿಸ್ ಓಡಿಸ್ತಾ ಇದ್ದಾರೆ ಅನ್ನೋ ದೂರುಗಳು
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಬಂದಿತ್ತು. ಅದೇ ಸಂದರ್ಭವಾಗಿ ನಾವು ಈ ದಿವಸ ನಾವು ಕಾರ್ಯಾಚರಣೆ, ನಾವು ಮತ್ತು ಮೋಟಾರ್ ವಾಹನ ನಿರೀಕ್ಷಕರು ಸೇರಿ ಕೂಡಿ ಒಟ್ಟಿಗೆ ನಾವು ಕಾರ್ಯಾಚರಣೆ ಮಾಡಿ ಸುಮಾರು ಒಂದು ಇಪ್ಪತ್ತು ಕೇಸ್ಗಳು ದಾಖಲೆ ಮಾಡಿದ್ದೀವಿ. ಸುಮಾರು ಒಂದು ಐವತ್ತು ಗಾಡಿಗಳು ತಪಾಸಣೆ ಮಾಡಿ ಅದರಲ್ಲಿ ಯಾವ್ಯಾವುದು ಡಿಫೆಕ್ಟ್ಸು ಕಂಡು ಬಂದಿದೆ ಡಾಕ್ ಡಾಕ್ಯುಮೆಂಟ್ಸ್ ಎಲ್ಲ, ಅದಕ್ಕೆಲ್ಲ ನಾವು ದಾಖಲೆಗಳು ಪರಿಶೀಲನೆ ಮಾಡಿ ಕೇಸ್ಗಳು ಬುಕ್ ಮಾಡಿದ್ದೀವಿ.
ಏನು ಕೋಲಾರದಲ್ಲಿ ಯಾವ ಕೇಸ್ ಸರ್ ಜಾಸ್ತಿ ಇರೋದು?
ಎಲ್ಲ ಥರ ಗಾಡಿಗಳನ್ನು ರಸ್ತೆಯಲ್ಲಿ ಬೇರೆ ರೀಜನು ಬರ್ತವೆ, ನಮ್ಮ ಕೋಲಾರ ರೀಜನ್ನು ಬರ್ತವೆ. ಎಲ್ಲ ರೀಜನ್ ಗಾಡಿಗಳು ಚೆಕ್ ಮಾಡಿ ಅದರಲ್ಲಿ ತಪಾಸಣೆ ಯಾವ್ದಾದ್ರು ಡಾಕ್ಯುಮೆಂಟ್ಸ್ ಸರಿ ಇಲ್ಲ ಅಂತ ಗಾಡಿಗಳೆಲ್ಲ ನಾವು ಕೇಸ್ಗಳನ್ನ ದಾಖಲೆ ಮಾಡ್ತೀವಿ. ಇದುವರೆಗೂ ನಮ್ಗೆ ಯಾವುದೋ ಆ ಥರದ್ದು ಕಂಡು ಬಂದಿಲ್ಲ.
ಸರ್, ಈಗ ಅಲ್ಲಿ ಸ್ವಲ್ಪ ಜನ ಈ ಕಾಸುಗಳು ತಗೊಂಡು ಬಿಡ್ತಾ ಇದ್ದಾರೆ ಅಂತೇಳೆಲ್ಲ ಮಾತಾಡ್ಕೊಂಡು ಪಬ್ಲಿಕ್. ಸೊ ಆ ಥರ ಏನಾರ ನಿಮ್ಮದು
ಇಲ್ಲ, ನಮ್ಮ ಗಮನಕ್ಕೆ ಯಾವುದೋ ಆ ಥರ ಬಂದಿಲ್ಲ, ನಾವು ಯಾವ ಮಾಡಿಲ್ಲ. ಬಂದರೆಲ್ಲ ಕೇಸ್ಗಳೆಲ್ಲ ದಾಖಲೆ ಬುಕ್ ಮಾಡಿ ಕಳಿಸಿದ್ದೀವಿ ನಾವು.
ಹಾಕ್ಬಿಡು. ಅದೇ ಒಳಗಡೆ ಟ್ಯಾಕ್ಟ್ರೀಸು ಅವೆಲ್ಲ ಇದಾವಲ್ಲ ಹಂಗಂತ ಹೇಳಿದ್ರು, ಅದಕ್ಕೆ ನಾವು ನಿಮ್ಗೆ ಕೇಳೋಣ ಅಂತ.
ಆ ಥರದ್ದು ಯಾವುದು ನಾವು ಮಾಡಿಲ್ಲ.
ಅಲ್ಲ, ಬೆಳಗಿಂದ ನೀವು ಹಿಡಿತಾ ಇದ್ದದ್ದು ಅಮೌಂಟ್ ಎಲ್ಲ
ಎಲ್ಲದಕ್ಕೂ ಕೇಸ್ಗಳು ಬರೆದಿದ್ದೀವಿ. ಯಾವ್ದಾದ್ರು
ಸರ್, ಈಗ
ತಗೊಂಡಂಗೆ ಗಾಡಿಗಳು ಬಿಟ್ಟಿದ್ದಾರ.
ಡಿಫೆಕ್ಟಿವ್ ನಂಬರ್ ಪ್ಲೇಟ್ ಇದೆಯೋ ಎಲ್ಲದಕ್ಕೂ ನಾವು ಕೇಸ್ಗಳು ಬರೆದು ಬಿಟ್ಟಿದ್ದೀವಿ.
ಈಗ
ಹೌದು, ಅದನ್ನು ದಾಖಲೆಗಳು ಬುಕ್ ಮಾಡಿದ್ದೀವಿ. ಹೆವಿ ಲೋಡ್, ಓವರ್ಲೋಡ್ ಇರೋಂಥ ಮೈನ್ಸ್ ಗಾಡಿಗಳಿಗೆ, ಎಮ್ ಸ್ಯಾಂಡು ಮತ್ತು ಇವೆಲ್ಲ ಓಡಿಸ್ತಾರಲ್ಲ ಅಂಥ ಗಾಡಿಗಳು, ಮತ್ತು ಟಾರ್ಪಾಲ್ ಇಲ್ಲದೆ ಓಡಿಸೋಂಥ ಗಾಡಿಗಳು ದಾಖಲೆ ಬುಕ್ ಮಾಡಿ ನಾವು ಅದನ್ನು ನಾವು ಪ್ರಕರಣ ಬುಕ್ ಮಾಡಿದ್ವಿ.
ಟನ್ನೇಜ್.
ಅದೇ ನಮ್ಮ ಕಾನೂನಲ್ಲಿ ಸೆಕ್ಷನ್ ಟೂ ಹಂಡ್ರೆಡ್ ಪ್ರಕಾರ ಯಾವ ಇದಕ್ಕೆ ಅಫೆನ್ಸ್ಗೆ ಇಷ್ಟಿಷ್ಟು ಅಂತ ಇರುತ್ತೆ, ಅದ್ರ ಪ್ರಕಾರ ನಾವು ಫೈನ್ಸ್ ಹಾಕಿದ್ದೀವಿ.